ಕಾಂಗ್ರೆಸ್ ಶಾಸಕನ ಆಪ್ತನಿಂದ ಗೂಂಡಾಗಿರಿ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಪೊಲೀಸರನ್ನ ಎಳೆದಾಡಿದ್ದಾನಂತೆ ಗ್ರಾಮ ಪಂಚಾಯಿತಿಯ ಸದಸ್ಯ. ನಡು ರಸ್ತೆಯಲ್ಲೇ ವ್ಯಕ್ತಿಯೊಬ್ಬರಿಗೆ ಹಲ್ಲೆ ಮಾಡಿ ನಿಂದಿಸಿರುವಂತ ಆರೋಪ ಕೇಳಿಬಂದಿದೆ. ಮಂಡ್ಯದ ಕಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿರೋದು. ಕಾಂಗ್ರೆಸ್ ಶಾಸಕನ ಆಪ್ತನಿಂದ ಗೂಂಡಾಗಿರಿ ನಡೆಸಲಾಗಿದೆ. ನಡು ರಸ್ತೆಯಲ್ಲಿ ವ್ಯಕ್ತಿಯೊಬ್ಬರಿಗೆ ನಿಂದಿಸಿರುವಂತ ಆರೋಪ ಕೇಳಿಬಂದಿದೆ. ಇಷ್ಟೇ ಅಲ್ಲ, ಪೊಲೀಸರನ್ನೇ ಆ ಗ್ರಾಮ ಪಂಚಾಯತ್ ಸದಸ್ಯ ಎಳೆದಾಟ ಮಾಡಿದಾನಂತೆ. ಮಂಡ್ಯದ ಕಮ್ಮನಾಯಕನಹಳ್ಳಿಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಅನಿಲ್ ಎಂಬಾತನಿಂದ ಹೈ ಡ್ರಾಮಾ ಆಗಿದೆ. ಗಣೇಶ ಮೆರವಣಿಗೆ ವೇಳೆ ಖ್ಯಾತೆ ತೆಗೆದು ಗಲಾಟೆಯನ್ನ ಮಾಡಲಾಗಿದೆ. ಕಾರ್ನಲ್ಲಿ ತೆರಳುತ್ತಾ ಇದ್ದ ಚಂದ್ರೇಗೌಡರನ್ನ ತಡೆದು ಗಲಾಟೆ ಮಾಡಿದ್ದಾರೆ. ಗಲಾಟೆ ತಡೆಯೋದಕ್ಕೆ ಪೊಲೀಸ್ ಸಿಬ್ಬಂದಿ ಬಂದ್ರು, ಅವ್ರಿಗೂ ಕೂಡ ಆವಾಜನ್ನ ಹಾಕಿದಾರಂತೆ. ಪೊಲೀಸ್ ಪೇದೆಯನ್ನ ತಳ್ಳಿ ಗೂಂಡಾವರ್ತನೆಯನ್ನ ತೋರಿದಾರಂತೆ. ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ ಆಪ್ತ ಈ ಅನಿಲ್ ಕುಮಾರ್ ಹಲ್ಲೆ ನಡೆಸಿ ಕೊಲೆ ಬೆದರಿಕೆ ಬಗ್ಗೆ ಚಂದ್ರೇಗೌಡರಿಗೆ ದೂರನ್ನ ಕೊಟ್ಟಿದ್ದಾರೆ. ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ FIR ದಾಖಲಾಗಿದೆ.
ಸುಮ್ಮನಿರೋಣ ಇದೆ ಕಣ.
ಕೈ ಶಾಸಕರ ಆಪ್ತನ ಗೂಂಡಾಗಿರಿ ಬಗ್ಗೆ ಈಗ ಕಂಪ್ಲೇಂಟ್ ಆಗಿದೆ, FIR ಕೂಡ ಆಗಿದೆ. ಅನಿಲ್ ಕುಮಾರ್ ಅಂತ ಈತನ ಹೆಸರು, ಗೂಂಡಾಗಿರಿ ಮಾಡಿದವನ ಹೆಸರು. ಈತ ಗ್ರಾಮ ಪಂಚಾಯತ್ ಸದಸ್ಯ. ಗಣೇಶನ ಮೆರವಣಿಗೆ ಆಗ್ತಾ ಇತ್ತು, ಆ ಟೈಮ್ನಲ್ಲಿ ಈ ತರ ಗಲಾಟೆಯನ್ನ ಮಾಡ್ಕೊಂಡಿದ್ದಾರೆ. ಚಂದ್ರೇಗೌಡರು ಅನ್ನೋ ಮೇಲೆ ಈತ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ, ಖ್ಯಾತಿಯನ್ನ ತೆಗೆದಿದ್ದಾನೆ. ಅಲ್ಲಿ ಗಲಾಟೆ ನೋಡ್ತಾ ಇದ್ದಂತೆ ಪೊಲೀಸರು ಬಂದಿದ್ದಾರೆ, ಬಿಡಿಸೋ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಈ ಪೊಲೀಸ್ ಪೇದೆಯನ್ನು ಕೂಡ ಎಳೆದಾಡಿರುವಂತ ಆರೋಪ ಈತನ ಮೇಲೆ ಕೇಳಿ ಬಂದಿದೆ. ಈಗ ಸದ್ಯಕ್ಕೆ ಚಂದ್ರೇಗೌಡರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಆಧಾರದ ಮೇಲೆ FIR ಕೂಡ ಆಗಿದೆ. ತನಿಖೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಆದ್ರೆ ಪೊಲೀಸರನ್ನ ಎಳೆದಾಡಿದ ಬಗ್ಗೆ ಈಗ ಸಾಕಷ್ಟು ಆಕ್ಷೇಪಗಳು ವ್ಯಕ್ತವಾಗ್ತಾ ಇದೆ. ನಡು ರಸ್ತೆಯಲ್ಲೇ ವ್ಯಕ್ತಿಯೊಬ್ಬರಿಗೆ ಬಾಯಿಗೆ ಬಂದಂಗೆ ನಿಂದಿಸಿದ್ದಾರೆ. ಪೊಲೀಸರು ಬಂದಾಗ ಅವ್ರಿಗೂ ಕೂಡ ಕೈ ಮಾಡಿದ್ದಾರೆ, ನೋಡಿ ತಳ್ತಾ ಇದ್ದಾರೆ ಪೊಲೀಸ್ ಪೇದೆಯನ್ನ. ಸೊ ಈ ಬಗ್ಗೆ ಈಗ ದೂರು ದಾಖಲು.
ಲೇ ಚಂದ್ರ, ನೀನ್ ಊರೊಳಗ್ ಬಂದ್ ಗುದ್ದಿರೋನು ಲೇ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.